ಪೈಪ್ಲೈನ್ ಒಡೆದು ಅಪಾರ ಪ್ರಮಾಣದ ಕುಡಿಯುವ ನೀರು ಪೋಲು. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಬೆಣ್ಣಿಹಳ್ಳ ಗ್ರಾಮದ ಬಳಿ ಘಟನೆ. ಕಳೆದ ಒಂದು ವಾರದಿಂದ ನೀರು ಪೋಲಾಗ್ತಿರುವ ಬಗ್ಗೆ ಮಾಹಿತಿ. ಗದಗ ಬೆಟಗೇರಿ ಅವಳಿ ನಗರಕ್ಕೆ ನೀರು ಸರಬರಾಜು ಮಾಡುವ ಪೈಪ್ಲೈನ್ 24x7 ನಿರಂತರ ಕುಡಿಯುವ ನೀರಿನ ಪೈಪ್ ಒಡೆದು ನೀರು ಪೋಲು. ಕಣ್ಮುಚ್ಚಿ ಕುಳಿತ ನೀರಾವರಿ ಇಲಾಖೆ ಅಧಿಕಾರಿಗಳು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ಆಕ್ರೋಶ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಎಂದು ಒತ್ತಾಯ ಮೈಲಪ್ಪ ಬಚನಹಳ್ಳಿ ಅವರು ಆಗ್ರಹಿಸಿದ್ರು. Arjun Hosamani, NKS TV4 news, Mundargi.
ನೋಡ್ರಿ, ಈಗ ರೈತರಿಗೆಲ್ಲ ಭಾಳ ತೊಂದರೆ ಐತಿ. ಇದು ಒಡೆದು ಒಂದು 15 ದಿನ ಆತು ನಾವು ನೋಡಕತ್ತಿ, ಯಾರೂ ನೋಡಿಲ್ಲ ಇದನ್ನು. ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ನೋಡಿದ್ವಿ, ಹೋದವಾರ ನೋಡಿದ್ವಿ, ಆದ್ರೆ ಹಿಂಗೈತೆ ರೀ. ಇದು ಬೈಪಾಸ್ ರೋಡ್ ಇದು, ಹರಪನಹಳ್ಳಿ ರೋಡ್, ಮುಂಡ್ರಿಲಿಂದ ಹರಪನಹಳ್ಳಿ ರೋಡ್ ಇದು. ಒಂದು ವಾರದ ನೋಡ್ತೀವಿ, ಹಿಂಗೈತೆ ರೀ. ಕಟ್ಟಿ ನೋಡ್ರಿ, ಭಾಳ ತೊಂದರೆ ಆಗೈತಿ ಇದು, ಭಾಳ ಅನ್ಯಾಯ ಆಕೈತೆ ರೈತರಿಗೆ.
ಈ
ಅದು ನೋಡ್ರಿ, ನೀರು ಭಾಳ ಹೊಂಟೈತಿ ನೋಡ್ರಿ. ಈ ಥರ ಹೊಂಟೈತೆ, ಅದು ರೋಡ್ ಕೊಚ್ಚಿನ ಹೊಂಟೈತಿ ನೋಡ್ರಿ. ಅದೆಲ್ಲ ಪೂರ್ತಿ ಈ ಥರ ನೋಡ್ರಿ, ನೀರೆಲ್ಲ ಫುಲ್ ಕರೆ ಹೊಂಟೈತಿ. ಎಲ್ಲ ಫುಲ್ ನೋಡಿ ಯಾವಾಗ ಹೋಗ್ಬಿಡತ್ತೆ ನೋಡ್ರಿ ಇಷ್ಟು. ಅದೇ ಒಂದು 15 ದಿವಸ ಆತ್ರಿ ಇದು ಹಿಂಗಾಗೈತ್ರಿ. ಇದು ಒಂದೆಲ್ಲ ಯಾರು ನೋಡಿಲ್ಲ ರೀ ಅದನ್ನ. ನಾವು ಒಂದು 15 ದಿವಸದಿಂದ ನೋಡ್ತೀವಿ, ಹಿಂಗೈತ್ರಿ. ಮೈಲಪ್ಪ ಬಸವಣ್ಣ ಅಂತ ಹೇಳಿ, ಮೈಲಪ್ಪ ಬಸವಣ್ಣ ಅಂತ ಹೇಳಿ.